ಹೇಳಿಕೆ ಈ ರಾಜ್ಯದಲ್ಲಿ ಏನು ಹೊಸದೇನಲ್ಲ. ಇದು ಯತ್ರ ನಾರ್ಯಸ್ತು ಪೂಜ್ಯತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಕ್ಕಂಥವ್ರು ಭಾಷಣ ಸಂಸ್ಕೃತದಲ್ಲಿ ಭಾಳ ಬಿಗಿತಾರೆ ದೇಶದ ಸಂಸ್ಕೃತಿ ಸಂಸ್ಕಾರದ ಬಗ್ಗೆ. ಆದರೆ ಅವ್ರ ಹೇಳಿಕೆ ನೋಡಿದಾಗ, ಮೊನ್ನೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ನೋಡಿದಾಗ, ಒಂದು ಸಮುದಾಯವನ್ನು ಗುರಿ ಮಾಡಿ ಒಂದು ರೀತಿಯ ಕೋಮು ದ್ವೇಷವನ್ನು ಹರಡಲಿಕ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾವಾದರೂ ಸಹ ಕರ್ನಾಟಕದಲ್ಲಿ Congress ಪಕ್ಷದ ಪ್ರಣಾಳಿಕೆಯ ಬೈಲೈನ್ ಏನಿತ್ತು ಅಂದರೆ, ನಮ್ಮದು ಕುವೆಂಪುರವರ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಕ್ಕಂಥವ್ರು ಈ ಸರ್ವ ಜನಾಂಗದ ಶಾಂತಿಯ ತೋಟವನ್ನು, ಶಾಂತಿಯನ್ನು ಕದಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥವ್ರು ಇವರು. ಇವರ ಮನಸ್ಥಿತಿ ಏನಿದೆ ಅಂತ ಹೇಳಿದಾಗ ನಿಮಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಭಾರತೀಯ ಜನತಾ ಪಾರ್ಟಿಯ ಸೂತ್ರಧಾರರ ಮನಸ್ಥಿತಿ ಈ ದೇಶದ ಮಹಿಳೆಯರ ವಿರುದ್ಧ ಇದೆ ಅಂತ ಹೇಳಿ ಮಾಡ್ತಕ್ಕಂಥದ್ದು. ಅದರಲ್ಲೂ ಸಹ ಅವರು ಇದೇನು ಹೊಸದಲ್ಲ ಹೇಳಿಕೆ, ಭಾಳಷ್ಟು ಹೇಳಿಕೆಗಳನ್ನ ಅಲ್ಲಿ ಮೈಸೂರಲ್ಲಿ ಮತ್ತು ಶ್ರೀರಂಗಪಟ್ಟಣದಲ್ಲಿ ಮಾಡಿರ್ತಕ್ಕಂಥದ್ದು ನೋಡಿದಾಗ ತತ್ಕ್ಷಣವೇ ಇವ್ರ ಮೇಲೆ ಸ್ವಯಂ ಪ್ರೇರಿತ ಕೇಸ್ ದಾಖಲಾಗಬೇಕಾಗಿತ್ತು, ಸುಮೋಟೋ ಕೇಸ್ ದಾಖಲಾಗಬೇಕಾಗಿತ್ತು. ಈಗ ಎಲ್ಲ ಸಮುದಾಯದವರೆಲ್ಲ ಸೇರಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟ ನಂತರ ಈಗ FIR ಮಾಡಿರ್ತಕ್ಕಂಥದ್ದು. ರಾಜ್ಯದ ಜನತೆ ನಮ್ಗೆ ಓಟ್ ಕೊಟ್ಟಿರ್ತಕ್ಕಂಥದ್ದು Congress ಪಕ್ಷ ಬಂದಾಗ ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಅವಕಾಶ ಇರುತ್ತೆ ಅಂಥೇಳಿ ಕೊಟ್ಟಿರ್ತಕ್ಕಂಥದ್ದು. ಆದ್ದರಿಂದ ತತ್ಕ್ಷಣವೇ ಸರ್ಕಾರ ಇವರನ್ನು ಬಂಧಿಸಿ ಕಾನೂನಿನ ಕ್ರಮ ಕೈಗೊಳ್ಬೇಕು ಅಂತೇಳಿ ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಯಾಕಂತ ಹೇಳಿದ್ರೆ ಯಾವತ್ತೂ ಸಹ ಕರ್ನಾಟಕದಲ್ಲಿ ಈ ಮಟ್ಟಕ್ಕೆ ಪ್ರಚೋದನಕಾರಿ ಭಾಷಣಗಳು ಯಾರೂ ಸಹ ಕೊಡ್ತಾರೆ. ಕೆಲವೆಲ್ಲ ಫ್ರಿಂಜ್ ಎಲಿಮೆಂಟ್ಸ್ ಅಂತ ಏನು ಹೇಳ್ತೀರಿ, ರಾಮ್ ಸೇನೆ ಅಂತ ಇನ್ನೊಂದು ಬಜರಂಗ ಅಂತ ಅವರೆಲ್ಲ ಕೊಡ್ತಾಯಿದ್ರು. ಒಂದು ಜವಾಬ್ದಾರಿ ಸ್ಥಾನ ಇಟ್ಕೊಂಡಿರ್ತಕ್ಕಂಥವ್ರು ಭಾಳ ಈ ದೇಶದ ಸಾಂಸ್ಕೃತಿಕ ಕಲ್ಚರಲ್ ನ್ಯಾಷನಲಿಸಮ್ ಅಂತ ಹೇಳ್ತಕ್ಕಂಥ ಜನ, ರಾಷ್ಟ್ರೀಯ ಅದು ಸಾಂಸ್ಕೃತಿಕ ರಾಷ್ಟ್ರೀಯತೆ ಬಗ್ಗೆ ಮಾತಾಡ್ತಕ್ಕಂಥವ್ರು ಇಂಥ ಸಂಸ್ಕೃತಿಯನ್ನು ಹೇಳ್ಕೊಡುವಾಗ ಇವ್ರ ಬಗ್ಗೆ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂಥೇಳಿ ನೋಡಬೇಕಾಗುತ್ತೆ. ಇದು ಭಾಳ ಪ್ರಚೋದನಕಾರಿ ಹೇಳಿಕೆ, ಎರಡು ಕೋಮುಗಳ ನಡುವೆ ದ್ವೇಷವನ್ನು ಬೀಳ್ತಕ್ಕಂಥ ಹೇಳಿಕೆ. ತತ್ಕ್ಷಣವೇ ಸರ್ಕಾರ ಇವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು.
ಸರ್ ಈಗ.